ಮಿಥುನ ರಾಶಿಯ ಭವಿಷ್ಯ ಹೇಗಿದೆ? ಈ ತಿಂಗಳಿನಲ್ಲಿ ವಿಶೇಷವಾಗಿ ಗುರುವಿನ ಸ್ಥಾನ ಬದಲಾವಣೆ ಆಗತಕ್ಕಂಥದ್ರಿಂದ ವೃತ್ತಿ ಕ್ಷೇತ್ರದಲ್ಲಿ ಆಳುವ ಗ್ರಹವಾದ ಗುರುವು ಈ ತಿಂಗಳಿನಲ್ಲಿ ಒಳ್ಳೆಯ ರೀತಿಯಂತಹ ಫಲಿತಾಂಶವನ್ನು ನೀಡುತ್ತಾನೆ. ತಿಂಗಳ ಮೊದಲ ಭಾಗದಲ್ಲಿ ಸೂರ್ಯನ ಉತ್ತಮವಾದಂತಹ ಸ್ಥಿತಿಯಿಂದ ಇಡೀ ತಿಂಗಳು ನಿಮ್ಮ ವೃತ್ತಿ ಜೀವನಕ್ಕೆ ಹಲವಾರು ಉತ್ತಮವಾದಂತಹ ಫಲಿತಾಂಶಗಳನ್ನ ನೀಡುತ್ತಾನೆ. ಆದಾಗ್ಯೂ ಗುರುಗ್ರಹದ ಸುಧಾರಿತ ಸ್ಥಳದಿಂದಾಗಿ ತಿಂಗಳ ದ್ವಿತೀಯಾರ್ಧವು ಮೊದಲಾರ್ಧಕ್ಕಿಂತ ಉತ್ತಮವಾದಂತಹ ಫಲಿತಾಂಶಗಳನ್ನ ನೀಡಲಿದೆ. ಅಂದ್ರೆ ಮೊದಲನೇ ತಿಂಗಳಿನಲ್ಲಿ ನೀವು ಯಾವುದಾದ್ರೂ ಸ್ವಲ್ಪ ಮಟ್ಟಿಗೆ ಏರಿಳಿತ ಆದರೂ ಕೂಡ ಎರಡನೇ ಹದಿನೈದನೇ ತಾರೀಕಿನ ನಂತರ ಒಂದು ಸಮಾನವಾದಂತಹ ಸ್ಥಿತಿಗತಿಗಳನ್ನ ಉತ್ತಮವಾಗಿ ಫಲಿತಾಂಶವನ್ನು ನೀಡುತ್ತಾನೆ. ಹಾಗಾಗಿ ಕೆಲಸವನ್ನ ಯಾವುದಾದ್ರೂ ಹೊಸದಾಗಿ ಉದ್ಯೋಗವನ್ನ ಪ್ರಾರಂಭ ಮಾಡಬೇಕು, ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಾದ್ರೆ ಹದಿನೈದನೇ ತಾರೀಕು ಆದ ನಂತರ ನೀವು ಮಾಡತಕ್ಕಂಥದ್ದು ಉತ್ತಮ. ಹಾಗೇನೆ ಶೈಕ್ಷಣಿಕ ದೃಷ್ಟಿಕೋನದಿಂದ ಮೇ ತಿಂಗಳು ಸಾಮಾನ್ಯವಾಗಿ ಧನಾತ್ಮಕವಾದಂತಹ ಫಲಿತಾಂಶಗಳನ್ನು ನೀಡುತ್ತಾನೆ. ಗುರುಗ್ರಹವು ತಿಂಗಳ ಎರಡನೇ ಭಾಗದಲ್ಲಿ ಉತ್ತಮ ಸಂಚಾರವನ್ನು ಹೊಂದುವುದರಿಂದ ಶೈಕ್ಷಣಿಕ ವಿಚಾರದಲ್ಲೂ ಕೂಡ ಎರಡನೇ ಹಂತದಲ್ಲಿ ಹದಿನೈದನೇ ತಾರೀಕು ನಂತರ ವಿಶೇಷವಾದಂತಹ ಪ್ರಯೋಜನಕಾರಿ ಫಲಿತಾಂಶಗಳನ್ನ ಪರಿಣಾಮವನ್ನು ಬೀರುತ್ತೆ. ಇನ್ನು ಈ ತಿಂಗಳು ನೀವು ಕೌಟುಂಬಿಕ ಸಮಸ್ಯೆಗಳಲ್ಲಿ ಸ್ವಲ್ಪ ಸ್ವಲ್ಪವಾದಂತಹ ಕೆಟ್ಟ ಫಲಿತಾಂಶಗಳನ್ನ ನೀವು ಹೊಂದಬಹುದು. ಎರಡನೇ ಮನೆಯಲ್ಲಿರ್ತಕ್ಕಂಥ ಮಂಗಳನ ಸ್ಥಾನದಿಂದ ಕೌಟುಂಬಿಕ ವಿವಾದಗಳು ಕೂಡ ಉಂಟಾಗತಕ್ಕಂತಹ ಸಾಧ್ಯತೆಗಳಿದೆ. ಹಾಗಾಗಿ ನೂತನವಾಗಿ ಮದುವೆ ಆದವರಾಗಿರಬಹುದು ಅಥವಾ ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟದಂತಹ ಕಿರಿಕಿರಿ ಇದ್ದಂಥವ್ರು ಯಾರೇ ಆದರೂ ಕೂಡ ಅವೆಲ್ಲವೂ ಕೂಡ ಪರಿಹಾರವಾಗತಕ್ಕಂಥದ್ದು ಈ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟ. ಹಾಗಾಗಿ ಲಕ್ಷ್ಮೀನಾರಾಯಣನ ಆರಾಧನೆಯನ್ನ ಮಾಡುವಂಥದ್ದು ಕೂಡ ಒಂದು ಉತ್ತಮ. ಈ ತಿಂಗಳು ನೀವು ವೈವಾಹಿಕ ಜೀವನದಲ್ಲಿ ಸಾಧಾರಣ ಮತ್ತು ಉತ್ತಮ ಫಲಿತಾಂಶಗಳನ್ನ ನೀವು ನಿರೀಕ್ಷಿಸಬಹುದಾಗಿದೆ. ಅದಕ್ಕೆ ಲಕ್ಷ್ಮೀನಾರಾಯಣನ ಆರಾಧನೆಯನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಬೇಕು. ಹನ್ನೊಂದನೆಯ ಮನೆಯ ಅಧಿಪತಿಯು ಈ ತಿಂಗಳು ನಿಮ್ಮ ಮನೆಯಲ್ಲಿ ಎರಡನೇ ಮನೆಗೆ ಬರ್ತಾನೆ. ಯಾರು? ಮಂಗಳ ಗ್ರಹ. ಹಾಗಾಗಿ ಸ್ವಲ್ಪ ವೈವಾಹಿಕ ಕುಟುಂಬದಲ್ಲಿ ಸಾಂಸಾರಿಕದಲ್ಲಿ ಸ್ವಲ್ಪ ಪರಿಣಾಮವನ್ನ ಪ್ರಭಾವವನ್ನ ಬೀರ್ತಾನೆ. ಇನ್ನು ಆರ್ಥಿಕ ಸ್ಥಿತಿಯಲ್ಲೂ ಕೂಡ ವಿಶೇಷವಾಗಿ ಅಭಿವೃದ್ಧಿಯನ್ನ ಆಗ್ಲಿಕ್ಕೆ ಆ ಉತ್ತಮೋತ್ತಮವಾದಂತಹ ಆರಾಧನೆಯಾದಂತಹ ಲಕ್ಷ್ಮೀನಾರಾಯಣ ಅಥವಾ ಆ ಒಂದು ದೇವತಾ ಆರಾಧನೆಯನ್ನ, ಲಕ್ಷ್ಮೀ ಆರಾಧನೆಯನ್ನಾಗಿರಬಹುದು ಅಥವಾ ವಿಶೇಷವಾಗಿ ದೇವಿಯ ಆರಾಧನೆಯನ್ನು ಕೂಡ ಈ ತಿಂಗಳ ಮಿಥುನ ರಾಶಿಯವರು ಮಾಡುವುದರಿಂದ ಅವರಿಗೆ ಒಳ್ಳೆಯ ರೀತಿಯಂತಹ ಆರ್ಥಿಕ ಸ್ಥಿತಿಗತಿಗಳಲ್ಲಿ ಸುಧಾರಿಸ್ತಕ್ಕಂತಹ ಯೋಗ ಭಾಗ್ಯ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಕುಟುಂಬದವರೆಲ್ಲರೂ ಕೂಡ ಆ ವಾರಕ್ಕೆ ಒಮ್ಮೆಯಾದರೂ ಕೂಡ ದೇವಿಯ ದೇವಸ್ಥಾನದ ಅಲ್ಲಿ ಹೋಗಿ ಆರಾಧನೆಯನ್ನ ಮಾಡತಕ್ಕಂಥದ್ದು ತುಂಬಾ ಉತ್ತಮವಾಗಿ ಕಂಡು ಬರುತ್ತೆ. ಆರೋಗ್ಯ ವಿಷಯದಲ್ಲಿ ಹೆಚ್ಚಿನದಾಗಿ ದೃಷ್ಟಿ ಸಮಸ್ಯೆಗಳಾಗಿರಬಹುದು, ಅದೇ ರೀತಿಯಾಗಿ ಆ ಕಾಲು ಕೈ ಗಂಟುಗಳಲ್ಲಿ ನೋವು ಬರತಕ್ಕಂಥ ಸಾಧ್ಯತೆಗಳು ಕೂಡ ಈ ಸಂದರ್ಭದಲ್ಲಿ ಕಂಡು ಬರುತ್ತೆ. ಹಾಗಾಗಿ ನೀವು ವಿಶೇಷವಾಗಿ ದೇವತಾ ಆರಾಧನೆಯಲ್ಲಿ ದೇವಿಯ ಆರಾಧನೆಯನ್ನ ಮಾಡತಕ್ಕಂಥದ್ದು ಒಳ್ಳೆಯದಾಗಿ ಕಂಡು ಬರುತ್ತೆ. ಎಲ್ಲರಿಗೂ ಕೂಡ ಮಿಥುನ ರಾಶಿಯವರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.